ಪಾಕ್ ನೆಲೆಯಲ್ಲಿ ಉಗ್ರರ ಅಡಗುತಾಣಗಳನ್ನು ಧ್ವಂಸ ಮಾಡಿ ತಕ್ಕ ಉತ್ತರ ನೀಡಲು ಶುರು ಮಾಡಿದ ಭಾರತ. ಪ್ರಧಾನಿ ನರೇಂದ್ರ ಮೋದಿ ಅವರ ದಿಟ್ಟ ನಿಲುವು ಹಾಗೂ ಭಾರತೀಯ ಸೈನಿಕರ ಕ್ಷಿಪ್ರ ಕಾರ್ಯಾಚರಣೆಯ ಬಗ್ಗೆ ಇಡೀ ದೇಶವೇ ಪ್ರಶಂಸೆಯನ್ನ ವ್ಯಕ್ತಪಡಿಸಿದೆ. ಅಮಾಯಕ ಭಾರತೀಯರನ್ನ ಕೊಂದ ಪಾಕ್ ಪ್ರಚೋದಿತ ಉಗ್ರಗಾಮಿಗಳ ಚಟುವಟಿಕೆಯ ಅಡಗುತಾಣಗಳ ನೆಲೆಗಳ ಮೇಲೆ ರಾತ್ರಿ ಭಾರತೀಯ ಸೇನೆ ದಾಳಿಯನ್ನ ನಡೆಸಿ ಉಡೀಸ್ ಮಾಡಿದ್ದು, ಭಾರತೀಯ ಈ ಸೇನಾ ಕಾರ್ಯಾಚರಣೆಗೆ ಪ್ರಶಂಸೆ ವ್ಯಕ್ತಪಡಿಸಿ ಭಾರತೀಯ ಸೇನೆಗೆ ಹಾಗೂ ದಿಟ್ಟ ನಿಲುವು ತೆಗೆದುಕೊಂಡಂತಹ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ಈ ಕಾರ್ಯಾಚರಣೆಯನ್ನ ಮಾಧ್ಯಮಗಳ ಮೂಲಕ ಕೊಂಡಾಡಿ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು.
ಮೊದಲು ಇದೇನದ, ನಮ್ಮ ಸೈನಿಕರಿಗೆ ಸಂದ ಗೌರವ ಇದು. ನಮ್ಮ ಸೈನಿಕರಿಗೆ ಸಂದ ಗೌರವ. ಇದನ್ನು ನಾವು ಯಾರೂ ಕನಸು ಮನಸ್ಸಿನಲ್ಲಿ ಸಹಿತ ಊಹಿಸಿಕೊಂಡಿರಲಿಲ್ಲ. ಇದೇ ಪಾಕಿಸ್ತಾನಕ್ಕೆ ನಾವು ಅಟ್ಯಾಕ್ ಮಾಡ್ತೀವಿ ಅನ್ನೋದು ಒಂದು ಎಂಟತ್ತು ದಿವಸದಿಂದ ಪಹಲ್ಗಾಂವದಕ್ಕೆ ಘಟನೆ ಆದಾಗಿನಿಂದಲೂ ಅವರು ಎದೆಯಲ್ಲಿ ಡವ ಡವ ಶುರು ಆಗಿತ್ತು. ಯಾವ ಹೊತ್ತಿನೊಳಗೆ, ಯಾವ ಟೈಮ್ನಾಗ ಭಾರತೀಯರು ನಮ್ಮ ಮ್ಯಾಗ ಆಕ್ರಮಣ ಮಾಡ್ತಾರ ಏನು ಅನ್ನೋದು. ಆದ್ರೆ ಮೋದಿಜಿಯವರು ಗುಟ್ಟು ಬಿಟ್ಟುಕೊಳ್ಳಿಲ್ಲ. ಈ ದೇಶದ ಪ್ರಧಾನಮಂತ್ರಿಯವರಿಗೂ ಹಾಗೂ ಈ ದೇಶದ ಸೈನಿಕರಿಗೆ ಈ ಗೌರವ, ಪೂರ್ಣ ಗೌರವ ಸಲ್ಲಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ನಮ್ಮ ದೇಶದ ಇಪ್ಪತ್ತಾರು ಜನ ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂಥ ಈ ಪಾಕಿಸ್ತಾನ ಉಗ್ರರ ಕ್ರೌರ್ಯ ಏನೈತೆ, ಇದಕ್ಕೆ ಪ್ರತಿಕಾರವಾಗಿ ಇದನ್ನು ತೀರಿಸಿಕೊಂಡಿದ್ದು ನಮಗೆಲ್ಲ ಹೆಮ್ಮೆಯ ವಿಷಯ. ಇದನ್ನು ನಾವು ಭರಪೂರದಿಂದ ವಿಜಯೋತ್ಸವ ಆಚರಿಸಬೇಕು. ಇದು ಎಲ್ಲ ಭಾರತೀಯರಿಗೆ ಸಂದ ಗೌರವ, ಭಾರತೀಯರಿಗೆ ಸಿಕ್ಕಂಥ ವಿಜಯದ ಸಂಕೇತ ಅಂತ ನಾವು ಭಾವಿಸ್ಬೋದು.
ಈ ಒಂದು ಉಗ್ರರ ಅಟ್ಟಹಾಸವನ್ನ ಅಡಗಿಸ್ತಕ್ಕಂಥ ಮೊದಲನೇ ಪ್ರಯತ್ನದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಾಚರಣೆ ನಡೆಸಿದ್ದಾರೆ. ಇನ್ನು ಇನ್ನೂ ಈ ಒಂದು ಪ್ರಧಾನಮಂತ್ರಿಯವರ ಆ, ಒಂದು ಆ, ಮೇಲೆ ಇರತಕ್ಕಂಥ ಭರವಸೆ ಮತ್ತು ನಮ್ಮ ಭಾರತೀಯ ಸೈನಿಕರು ನಡೆಸ್ತಕ್ಕಂಥ ಕಾರ್ಯಾಚರಣೆ ಬಗ್ಗೆ ಮುಂದೆ ಇನ್ನೂ ಯಾವ ರೀತಿ ಇನ್ನೂ ರಿವೆಂಜ್ ತೀರಿಸ್ಕೋಬೇಕು ಅಂದರೆ ಅದಕ್ಕೆ ಪ್ರತಿ ಪ್ರತಿಯಾಗಿ ನಾವು ಇನ್ನೂ ಯಾವ ರೀತಿ ದಾಳಿ ಆಗಬೇಕು ಅಂತ ತಾವು ಇನ್ನು ಆ, ಈ ಒಂದು ಮೂಲಕ ಸಲಹೆ ಹೇಳೋಕೆ ಇಷ್ಟಪಡ್ತೇವೆ.
ಈಗಾಗಲೇ ಭಾರತೀಯ ಸೈನಿಕರು ಅವ್ರಿಗೆ ತಿರುಗೇಟು ಕೊಟ್ಟಾರ ತಿರುಗೇಟು ಕೊಟ್ಟಾರ. ಈಗ ನಾವು ಇವತ್ತಿನ ಒಂದು ಮಾಧ್ಯಮಗಳ ಮುಖಾಂತರ ನೋಡಿದ ಪ್ರಕಾರ ಅಂತಂದ್ರೆ ಕಾದು ನೋಡುವ ತಂತ್ರ ಅನಿಸ್ತಾರೆ. ಆ ಕಡೆಯಿಂದ ಯಾವ ರೀತಿ ಪ್ರತಿಕ್ರಿಯೆ ಬರ್ತದೆ, ಪಾಕಿಸ್ತಾನದಿಂದ ಏನು ಪ್ರತಿಕ್ರಿಯೆ ಬರ್ತದೆ, ಅವರು ಇಷ್ಟಕ್ಕೆ ಸುಮ್ಮನಾಗ್ತಾರೋ, ಸುಮ್ಮನಾದ್ರಂತೂ ಒಳ್ಳೆಯದು. ಇಲ್ಲಿಲ್ಲ ಅಂದ್ರೆ ಆಪರೇಷನ್ ಸಿಂಧೂರ ಟು ಅನ್ನೋದು ನಾವು ಅದನ್ನು ಅವ್ರ ಮ್ಯಾಗ ಮತ್ತೊಂದು ಅಟ್ಯಾಕ್ ಆಗಲೂಬಹುದು. ಇದಕ್ಕೆಲ್ಲ ಸಿದ್ಧತೆಯನ್ನು ನಮ್ಮ ಸೈನಿಕರು ನಮ್ಮ ಗಡಿಯಲ್ಲಿ ಮಾಡಿಕೊಂಡಿದ್ದಾರೆ. ಇದೇ ಆ, ಅಕಸ್ಮಾತ್ ಯುದ್ಧ ನಡೆದ್ರೆ ನಾಲ್ಕೇ ದಿನದಲ್ಲಿ ಪಾಕಿಸ್ತಾನ ನಿರ್ನಾಮ ಆಗೋದು ಖಚಿತ.
ಈ ಈ ಒಂದು ಈ ಒಂದು ನಿಟ್ಟಿನಲ್ಲಿ ಈ ಒಂದು- ಈ ಒಂದು ಭಾರತೀಯ ಸೈನಿಕರಿಗೆ ನೈತಿಕ ಬೆಂಬಲ ಸೂಚಿಸೋದಕ್ಕೆ ಪ್ರಾ ನಮ್ಮ ಎಲ್ಲ ಭಾರತೀಯರು ಇವತ್ತು ಒಟ್ಟುಗೂಡಿ ಆ, ಧಾರ್ಮಿಕ ಆ, ಕ್ಷೇತ್ರಗಳಲ್ಲಾಗಿರ್ಬೋದು, ನಮ್ಮ ಸೈನಿಕರಿಗೆ ನೈತಿಕ ಬಲ ಸಿಗಲಿ ಅಂತ ಹೇಳಿ ಪೂಜೆ ಪುನಸ್ಕಾರ ನೆರವೇರ್ತಾ ಇರ್ತವೆ ಅನ್ನುವಂಥ ಸಂಗತಿಗಳು ಈಗಾಗಲೇ ಬರ್ತಾ ಇದೆ. ಈ ವಿಚಾರದಲ್ಲಿ ತಾವು ಸೈನಿಕರಿಗೆ ಯಾವ ರೀತಿ ನೈತಿಕ ಬೆಂಬಲವನ್ನು ಸೂಚಿಸ್ತಾರೆ?
ಇಲ್ಲ, ಈಗ ನಾವು ಭಾರತದ ಎಲ್ಲ ಈಗ ಏನು ಭಾರತೀಯರದಾರೆ ಎಲ್ಲರೂ ಇದಕ್ಕೆ ಏನದ ಒಂದು ರೀತಿಯಿಂದ ಸಪೋರ್ಟ್ ಮಾಡ್ಯಾರ. ಇದಕ್ಕೆ ಸರ್ವ ಪಕ್ಷಗಳ ಸ ಎಲ್ಲ ಸದಸ್ಯರು ಹಾಗೂ ಎಲ್ಲ ರೀತಿಯ ನಾಗರಿಕರು ಏನದ ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡ್ಯಾರ. ಇದೇ ಇದೇ ರೀತಿ ನಾವು ನಮ್ಮ ಸೈನಿಕರಿಗೆ ನೈತಿಕ ಸ್ಥೈರ್ಯ ತುಂಬುವಂಥ ಕೆಲಸ ಆಗ ಆಗಾಕತ್ತದ. ಇದು ನಮಗೆ ಭಾಳ ಒಳ್ಳೆಯ ಕೆಲಸ.